ಸ್ಥಳ ನೋಡ್ತಾ ಇದ್ದೀರಿ, ಇದು ನೂರ ಐವತ್ನಾಲ್ಕು ಸರ್ಕಾರಿ ಬಂಡೆ ಅಂತ ಬರುತ್ತೆ. ಇದು ಖರಾಬ್ ಜಮೀನು, ಮೂವತ್ತ್ಮೂರು ಕುಂಟೆ ಇದೆ. ಮೂವತ್ತ್ಮೂರು ಕುಂಟೆಯಲ್ಲಿ ನಿನ್ನೆ ತಾನೇ ಇಲ್ಲಿ ದೊಡ್ಡದಾದ ಬಂಡೆ ಇತ್ತು, ರಾತ್ರಿ ಕಾಣೆ ಆಗ್ಬಿಟ್ಟಿದೆ. ದಯವಿಟ್ಟು ತಾಲೂಕು ಆಡಳಿತ ಹುಡ್ಕೊಡ್ಬೇಕು. ರಾತ್ರಿ ರಾತ್ರಿ ಬಂಡೆ ಕಾಣೆ ಆಗಿದೆ. ಸರ್ಕಾರಿ ಜಮೀನು ನೋಡ್ರಿ, ಮರಗಳೆಲ್ಲ ಕತ್ತರಿಸಿದ್ದಾರೆ. ಮತ್ತು ಇದೇನು ರಾಜಕಾಲುವೆಗಳು ಎಲ್ಲೆಲ್ಲಿದ್ದಾವೆ ಯಾರೂ ಮಾರ್ಕ್ ಮಾಡಿಲ್ಲ, ಎಲ್ಲವನ್ನು ಮುಚ್ಚಾಕಿ ಕಬಳಿಸ್ತಾ ಇದ್ದಾರೆ. ಇಲ್ಲಿ ಇಟಾಚಿ ಕೆಲಸ ಮಾಡ್ತಾಯಿದ್ದೆ, ಮತ್ತು ಜೆ ಸಿ ಬಿ ಕೆಲಸ ಮಾಡ್ತಾಯಿದೆ. ಇವಾಗಿನವರೆಗೂ ನೋಡಿದ್ರೆ ಇಲ್ಲೇ ಕಾಣಿಸ್ಬೋದು ಎತ್ತರದ ಹೈವೇ, ಈ ಹೆದ್ದಾರಿ ಅದು ಹೋಗುತ್ತದೆ. ಎಲ್ಲ ಅಧಿಕಾರಿಗಳು ಇಲ್ಲೇ ಓಡಾಡ್ತಾರೆ. ನಮ್ಮ ಕಂದಾಯ ಇಲಾಖೆಯವ್ರಿಗೆ ಕಣ್ಣು ಕಾಣಿಸ್ತಾ ಇಲ್ಲ ಯಾವುದೇ ಕಾರಣಕ್ಕೂ. ಅವ್ರಿಗೆ ಇದೆಲ್ಲ ಯಾರನ್ನ ಅಮಾಯಕರು ಸಣ್ಣ ಪುಟ್ಟದವ್ರು ಯಾರೋ ಹತ್ತಡಿ ಐದಡಿ ಏದೋ ಒಂದು ಮನೆಗಿನೇ ಕಟ್ಕೊಂಡಿದ್ರೆ ಅದಕ್ಕೆ ಬಂತು ಮಾತ್ರ ದರ್ಪ ತೋರಿಸುವಂಥವ್ರು. ತಾಲೂಕಾಡಳಿತ ಆಗಲಿ ಕಂದಾಯ ಇಲಾಖೆಯವರಾಗಲಿ ಇದ್ರ ಕಡೆ ಗಮನ ಹರಿಸಿಲ್ಲ. ಈ ಕೂಡಲೇ ಬಂದು ಈ ಏನು ಈ ಲೇಔಟ್ನ ಅಕ್ರಮವಾಗಿ ನಿರ್ಮಿಸ್ತಾ ಇದ್ದಾರೆ ಮತ್ತು ಬಂಡೆನ ಸ್ಫೋಟಿಸಿದ್ದಾರೆ. ಸ್ಫೋಟಿಸೋಂಥ ಅವಕಾಶ ಇಲ್ಲವೇ ಇಲ್ಲ ನಗರ ಪ್ರದೇಶದಲ್ಲಿ. ಅಂಥದ್ದನ್ನು ಮೀರಿ ಸ್ಫೋಟಿಸಿದ್ದಾರೆ. ಆ ಗಾಡಿಗಳು ಇಲ್ಲೊಂದು ಇಟಾಚಿಗೂ ಅಲ್ಲೇ ಇದೆ. ಆ ಇಟಾಚಿನ ಮತ್ತು ಇವ್ರ ಮೇಲೆ ಏನು ಕಾನೂನು ಕ್ರಮ ಜರುಗಿಸ್ಬೇಕು ಅದನ್ನು ಜರುಗಿಸ್ಬೇಕು. ಸರ್ಕಾರಿ ಭೂಮಿ, ಈ ಭೂಮಿ ಸರ್ಕಾರಕ್ಕೆ ಉಳಿಬೇಕು. ಅದ್ರ ಸುತ್ತ ಬೇಲಿ ಹಾಕಿ ಅದೇನು ಮಾಡ್ತಾರೆ ರಕ್ಷಣೆ ಮಾಡಬೇಕು. ಇಲ್ಲಾಂದರೆ ಹೋರಾಟವನ್ನು ಇನ್ನೂ ಉಗ್ರವಾಗಿ ನಾವು ರೂಪಿಸ್ತೀವಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ.
ಯಾರು ಮಾಡಿರೋದು ಅಂತ?
ಈ ಯಾರೋ ಸ್ಥ ಇಲ್ಲಿ ಯಾರೋ ಸ್ಥಳೀಯರು, ಏನಪ್ಪ ಅವ್ರ ಹೆಸರು, ನಾರಾಯಣರಾವ್ ಅಂತ ಹೇಳಿ ಹಿಂದೆ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡಿದ್ರಂತೆ.
ನಾರಾಯಣರಾವ್ ಅಂತೇಳಿ.
ಹೋಗಲಿ ಅನ್ನೋ ಅಮಾಯಕರೇನಲ್ಲ, ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡಿ ಕೆಲಸದ ಬಗ್ಗೆ ಗೊತ್ತಿದ್ದೂ ಕೂಡ, ಎಲ್ಲ ನೀತಿ ನಿಯಮಗಳು ಗೊತ್ತಿದ್ರೂ ಕೂಡ ಅದನ್ನು ಯಾರು ಏನು ಮಾಡ್ಕೊಂತಾರೆ ಹೋಗುವಂತ. ಯಾಕಂದರೆ ತಾಲೂಕು ಆಡಳಿತದ ಸಹಾಯ ಇಲ್ಲದೆ ಕಂದಾಯ ಅಧಿಕಾರಿಗಳು ಗೊತ್ತಿಲ್ಲದೆ ಇದಾಗಕ್ಕೆ ಸಾಧ್ಯನೇ ಇಲ್ಲ. ವಿ ಎ ಇರ್ತಾರೆ, ಸೆಕ್ರೆಟ್ರಿ ಇರ್ತಾರೆ, ಆರ್ ಐ ಇರ್ತಾರೆ, ಅವ್ರ ಕೆಲಸಗಳೆಲ್ಲ ಏನು ಇಷ್ಟೆಲ್ಲ ಆಗ್ತಾಯಿದ್ರು ಕಣ್ಮುಚ್ಕೊಂಡು ಕೂತಿದೆ. ಈ ಕೂಡಲೇ ಸ್ಥಳಕ್ಕೆ ಬರಬೇಕು. ನಾನು ಈಗಾಗಲೇ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀನಿ, ತಹಶೀಲ್ದಾರ್ ಹತ್ರ ಮಾತಾಡಿದ್ದೀನಿ, ಮೈನ್ಸ್ ಅವ್ರಿಗೆ ಫೋನ್ ಮಾಡಿದ್ದೆ, ಅವ್ರು ಫೋ ಕರೆ ಸ್ವೀಕರಿಸಿಲ್ಲ. ನಮ್ಮ ಅಧಿಕಾರಿಗಳು ಪಾಪ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ, ಅವರು ಕರೆ ಸ್ವೀಕರಿಸೋಕ್ಕೂ ಅವ್ರಿಗೆ ಆಗಲ್ಲ. ಆದರೂ ಕೂಡ ಅವ್ರಿಗೂ ಕೂಡ ನಾನು ವಾಟ್ಸಪ್ಪಲ್ಲಿ ಮೆಸೇಜು ಏನು ದೂರನ್ನು ಕೊಟ್ಟಿದ್ದೀನಿ. ಈ ಕೂಡಲೇ ಬಂದು ಇದ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ಬೇಕು. ಇಲ್ಲಾಂದರೆ ಮುಂದಿನ ದಿವಸಗಳಲ್ಲೆಲ್ಲ ಈ ಸ್ಥಳದಲ್ಲೇ ಕೂತ್ಕೊಂಡು ಹೋರಾಟ ಮಾಡ್ತೀನಿ.
ಸರ್, ಇದು ನಗರಸಭೆ ವ್ಯಾಪ್ತಿಗ ಅಥವಾ?
ಇದು
ಇದು ಕೊನಘಟ್ಟ ಗ್ರಾಮ ಪಂಚಾಯಿತಿಯ ಶಿವಪುರ ಗ್ರಾಮದ ಸರ್ವೆ ನಂಬರ್.
ಶಿವಪುರ ಗ್ರಾಮ, ಶಿವಪುರ ಗ್ರಾಮ ಸರ್ವೆ ನಂಬರ್ ಬರ್ತದೆ ಇದು. ಇದು
ಇದರ ಗಡಿ ಭಾಗನೇ ನಗರಸಭೆ ಪ್ರಾರಂಭ. ಈ ಸರ್ವೆ ನಂಬರಿನ ಗಡಿ ಭಾಗನೇ ನಗರ ಪ್ರಾರಂಭ ಆಗ್ತದೆ.
ನಗರಸಭೆಗೆ ಹತ್ತಿರದ ಇದು ಹೊಂದ್ಕೊಂಡಿರೋಂಥದ್ದೇ.
ಇಲ್ಲಿನ ಪಕ್ಕದ ರೈಲ್ವೆ ಟ್ರ್ಯಾಕಿನ ಪಕ್ಕಕ್ಕೆ ನಗರಸಭೆ ಪ್ರಾರಂಭ ಆಗ್ತದೆ.
ಇದು ನಗರಸಭೆಗೆ ಹೊಂದ್ಕೊಂಡಿರೋಂಥ ಜಾಗ, ಕೋಟ್ಯಾಂತರ ರೂಪಾಯಿ ಭಾಳ ಅಂತ ಜಾಗ, ಮೂವತ್ತ್ಮೂರು ಕುಂಟೆ ಜಾಗ ಇದೆ. ಅಕ್ರಮವಾಗಿ ದೊಡ್ಡಬಳ್ಳಾಪುರದಲ್ಲಿ ಅಕ್ರಮವಾಗಿ ಸಾಕಷ್ಟು ಲೇಔಟ್ಗಳು ಇದೇ ರೀತಿ ನಡೀತಾನೆ ಇದ್ದಾವೆ. ಬಫರ್ ಝೋನ್ಗಳು ತಿಂದಾಗ್ತಾ ಇದ್ದಾರೆ, ರಸ್ ಕೆರೆಗಳಲ್ಲಿ ಲೇಔಟ್ಗಳು ಮಾಡ್ತಾ ಇದ್ದಾರೆ. ಯಾರೂ ಕೂಡ ಇದ್ರ ಕಡೆ ತಲೆನೇ ಕೆಡ್ಸ್ಕೊತಾ ಇಲ್ಲ. ವಿಶೇಷವಾಗಿ ಕಂದಾಯ ಇಲಾಖೆಗೆ ಎಲ್ಲ ಮಾಹಿತಿ ಹೋಗ್ಬಿಟ್ಟಿರ್ತದೆ ಫಸ್ಟೇ ನನ್ನ ಅನಿಸಿಕೆ. ಆದರೆ ಅವ್ರು ಬಂದು ನೋಡಲ್ಲ. ಇವಾಗ ಬಂದು ಕೇಳಿದ್ರೆ ಅದು ಅಧಿಕಾರಿಗಳು ಸಬೂಬುಗಳು ಹೇಳ್ತಾ ಇದ್ದಾರೆ. ಯಾವುದನ್ನು ಇವರು ಕ್ರಮ ತಗೊಳ್ಳಲ್ಲ. ಕ್ರಮ ತಗೊಳ್ಳೋರ್ಗೂ ರಕ್ಷಣಾ ವೇದಿಕೆ ನಾವು ಸುಮ್ಮನೆ ಕೈ ಕಟ್ಟಿ ಕೂರಲ್ಲ.
ಸರ್, ಪಕ್ಕದಲ್ಲೇ ಅರ್ಕಾವತಿ ನದಿ ಹಾದು ಹೋಗಿದೆ.
ಹೌದು ಸರ್, ಇಲ್ಲಿ ಅರ್ಕಾವತಿ ನದಿ ಇದೆ. ಇದು ಅರ್ಕಾವತಿ ಬೇಸ್ ಏನು ಕೇಸ್ಮೆಂಟ್ ಇದ್ರ ಏರಿಯಾ ಝೋನ್, ಬಫರ್ ಝೋನ್ ಬರುತ್ತೆ.
ಬಫರ್ ಝೋನ್.
ಇಲ್ಲಿ ಅರ್ಕಾವತಿ ದೇವಾಲಯ ಇದೆ. ಈ ದೇವಾಲಯಕ್ಕೂ ಕೂಡ ಜಾಗ ಬೇಕಾಗ್ತದೆ. ಭಕ್ತಾದಿಗಳು ಬರ್ತಾರೆ, ಹೋಗ್ತಾರೆ. ಮರಗಳೆಲ್ಲ ನೋಡ್ರಿ, ಸತ್ತು ಈ ಸ ಸ ಸ ರಸ್ತೆ ಬದಿಲಿದ್ದಂಥ ಮರಗಳೆಲ್ಲನೂ ಕಡ್ದಾಕಿದ್ದಾರೆ. ಯಾರು ಕೇಳೋರಿಲ್ಲ. ಅರಣ್ಯ ಇಲಾಖೆಯವರು ಬರಬೇಕಾಗ್ತದೆ, ಮೈನ್ಸ್ ಅಂಡ್ ಜಿಯಾಲಜಿಸ್ಟ್ ಅವ್ರು ಬರಬೇಕಾಗ್ತದೆ, ಕಂದಾಯ ಇಲಾಖೆಯವ್ರು ಬರಬೇಕಾಗ್ತದೆ. ಎಲ್ಲರೂ ಕೂಡ ಬಂದು ಇವ್ರ ಮೇಲೆ ಕ್ರಮ ತಗೊಬೇಕು.